ನರೇಂದ್ರ ಮೋದಿಜಿ ಕಿ ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ. ಧಿಕ್ಕಾರ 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 ಧಿಕ್ಕಾರ.
ಓಡಿಸಿ ಓಡಿಸಿ ಮಲ್ಲೇಶ್ವರಂ ಪುಡಿ ರೌಡಿಗೆ, ಮಲ್ಲೇಶ್ವರಂ ಪುಡಿ ರೌಡಿಗೆ, ಮಲ್ಲೇಶ್ವರಂ ಪುಡಿ ರೌಡಿಗೆ.
ಮಂಗಳೂರು ಉತ್ತರ ಇರ್ಬೋದು, ಮಂಗಳೂರು ದಕ್ಷಿಣ ಇರ್ಬೋದು, ಸುಳ್ಯ ಇರ್ಬೋದು, ಪುತ್ತೂರು ಇರ್ಬೋದು, ಬಂಟ್ವಾಳ ಇರ್ಬೋದು, ಎಲ್ಲಿ ಕೂಡ ಒಂದು ರಾಜಕೀಯ ದ್ವೇಷದ ರಾಜಕಾರಣ, ಒಬ್ಬ MLA ಮೇಲೆ FIR ದಾಖಲೆ ಮಾಡುವಂಥದ್ದು ಬಹುಶಃ ಇದು ಎಲ್ಲಿಯೂ ಇಲ್ಲ. ಅದು ಇಲ್ಲಿ ಪ್ರಾರಂಭ ಆಗಿದೆ. ಬಹುಶಃ ಇದು ಕಾಂಗ್ರೆಸ್ಸಿನ ಅವನತಿಗೆ ನಮ್ಮ ಶಾಸಕರ ಮೇಲೆ FIR ದಾಖಲೆ ಮಾಡಿದ್ದಾರೆ ಅನ್ನುವಂಥದ್ದನ್ನ ನಾವು ರಾಜ್ಯಕ್ಕೆ ತಿಳಿಸುವಂತ ಕೆಲಸ ಇವತ್ತಿನ ಪ್ರಾರಂಭ ಮಾಡಬೇಕು. ನಿಮ್ಗೊಂದು ನೆನಪಿರಲಿ, ಭಾರತೀಯ ಜನತಾ ಪಾರ್ಟಿಯ ತಳಿ ಯಾವುದು, ಕಾಂಗ್ರೆಸ್ಸಿನ ತಳಿ ಯಾವುದು? ಬಿಜೆಪಿಯ ತಳಿ ಹಿಂದುತ್ವ. ನಾವು ಹಿಂದುತ್ವದ ಗರ್ಭದಲ್ಲಿ ಹುಟ್ಟಿದಂತ ಪಕ್ಷ ಭಾರತೀಯ ಜನತಾ ಪಾರ್ಟಿ.
ರಾಜಕಾರಣ ಪ್ರಾಯಶಃ ಕರ್ನಾಟಕ ರಾಜ್ಯದ ಯಾವುದೇ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಯಲಿಕ್ಕೆ ಸಾಧ್ಯ ಇಲ್ಲ, ನಡೆದೂ ಇಲ್ಲ. ಪ್ರಾಯಶಃ ಇದಕ್ಕೆ ಕಾರಣ ಮಲ್ಲೇಶ್ವರಂಯಿಂದ ಆಗಮಿಸಿರ್ತಕ್ಕಂಥ ಆ ರೌಡಿ ಪುಡಾರಿಯಿಂದಲೇ ಈ ರೀತಿಯ ರಾಜಕಾರಣ ನಡೀತಾ ಇದೆ ಅಂತ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪ್ರಾಯಶಃ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ, ದೇವರು ನಮ್ಮೊಟ್ಟಿಗೆ ಇದ್ದಾನೆ, ದೇವರು ನಮ್ಮೊಟ್ಟಿಗೆ ಇದ್ದಾರೆ. ಆ ಕಾರಣಕ್ಕೋಸ್ಕರನೇ ಶಶಿರಾಜಿಗೆ ನ್ಯಾಯಾಲಯ ಜಾಮೀನನ್ನು ಕೊಡುತ್ತದೆ, ಪ್ರಮೋದಿಗೆ ನ್ಯಾಯಾಲಯ ಜಾಮೀನು ಕೊಡುತ್ತದೆ. ವಿನಾಕಾರಣ ರಾಜೇಶ್ ಮಲೆಕುಡಿ ಅವರ ಮೇಲೆ ಒಂದು ನೆನಪಿಟ್ಟುಕೊಳ್ಳಿ, ನಮ್ಮ ಮನೆಯ ಮಗಳನ್ನು, ನಮ್ಮ ಮನೆಯ ಮಗುವನ್ನು ವಿನಾಕಾರಣ ದ್ವೇಷದ ರಾಜಕಾರಣಕ್ಕೋಸ್ಕರ ಲೈಂಗಿಕ ದೌರ್ಜನ್ಯ ಎನ್ನುವಂತ ಹೆಸರಿನಲ್ಲಿ ಯಾವುದೋ ಒಬ್ಬ ಬೆಂಗಳೂರಿನ ಪುಡಿ ರೌಡಿ ಬೆಳ್ತಂಗಡಿ ಅವನು ಹೇಳಿದಾನೆ ಎನ್ನುವ ಕಾರಣಕ್ಕೋಸ್ಕರ ಒಬ್ಬ ತಂದು ಹಾಸ್ಪಿಟಲ್ ಅಲ್ಲಿ ಮಲಗಿಸಿ ಇವತ್ತು ಫೋಕ್ಸೋ ಕೇಸ್ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತಾರಂತಾದ್ರೆ ಇದನ್ನು ದೇವರು ಮೆಚ್ಚೋದಿಲ್ಲ. ನ್ಯಾಯಾಲಯವು ಸಹ ಪೋಕ್ಸೋ ಕೇಸಿನ ಅಡಿಯಲ್ಲಿ 5 ದಿವಸದಲ್ಲಿ ರಾಜೇಶ್ ಮಲೆಕುಡಿ ಅವರಿಗೆ ಜಾಮೀನನ್ನು ಮಂಜೂರು ಮಾಡುವ ಮೂಲಕ ಈ ರೀತಿಯ ದ್ವೇಷದ ರಾಜಕಾರಣವನ್ನು ನಾವು ಸಹಿಸೋದಿಲ್ಲ ಎನ್ನುವಂಥದ್ದನ್ನು ನ್ಯಾಯಾಲಯವು ಸಮೇತ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ರಕ್ಷಣೆಗೆ ನಿಂತಿರತಕ್ಕಂಥದ್ದನ್ನು ನಾವು ಇಲ್ಲಿ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಬೇಕು ಬಂಧುಗಳೇ.
ರಾಜ್ಯ ಸರ್ಕಾರದ ಭ್ರಷ್ಟ ರಾಜಕಾರಣ ಮತ್ತು ಭ್ರಷ್ಟ ಆಡಳಿತದ ವಿರುದ್ಧವಾಗಿ ನಾವು ವಿಶೇಷವಾಗಿ ಒಂದು ಪ್ರತಿಭಟನೆಯನ್ನು ಏರಿಸಿ ನಡೆಸಿಕೊಂಡು ಯಶಸ್ವಿಯಾಗಿದ್ದೇವೆ. ಈಗಾಗಲೇ ಎಲ್ಲ ಮಾಧ್ಯಮಗಳಲ್ಲಿ ನಾವು ನೋಡುವಂತೆ ರಾಜ್ಯ ಸರ್ಕಾರವು ಅತ್ಯಂತ ಭ್ರಷ್ಟವಾದಂತ ರಾಜಕಾರಣವನ್ನು ಮಾಡ್ತಾ ಇದೆ.
ಪೆಟ್ರೋಲ್ ಬೆಲೆ ಏರಿಕೆಯನ್ನು ಮಾಡಿ ಜನಸಾಮಾನ್ಯರಿಗೆ ತೊಂದರೆ ಹಾಗೂ ರೈತರಿಗೆ ಕೂಡ ತೊಂದರೆಯನ್ನು ಮಾಡ್ತಾ ಇದೆ. ಯಾವುದೇ ಒಂದು ಅಭಿವೃದ್ಧಿಯನ್ನು ಮಾಡದಂತ ಈ ರಾಜ್ಯ ಸರ್ಕಾರ ಅತ್ಯಂತ ಹೀನಾಯವಾದಂತ ಒಂದು ರಾಜಕಾರಣವನ್ನು ಮಾಡ್ತಾ ಇದೆ. ಇದಕ್ಕೆ ನೇರವಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳೇ ಅದಕ್ಕೆ ಹೊಣೆಯಾಗಿರುತ್ತಾರೆ. ಅದಲ್ಲದೆ ಈಗಾಗಲೇ ನಮಗೆಲ್ಲರಿಗೂ ತಿಳಿದ ಹಾಗೆ ಬಡವರ ST SC ಸಮುದಾಯದವರ ಹಣವನ್ನು ಅವರಿಗೆ ಅಭಿವೃದ್ಧಿಗಾಗಿ ಉಪಯೋಗ ಮಾಡುವಂತ ಹಣವನ್ನು ಭ್ರಷ್ಟ ರಾಜಕಾರಣಕ್ಕೋಸ್ಕರ ಉಪಯೋಗ ಮಾಡಿರುವಂತದ್ದನ್ನು ನಾವೆಲ್ಲ ಮಹಿಳೆಯರು ಹಾಗೂ ST SC ಸಮುದಾಯದವರ ಮುಖಾಂತರವಾಗಿ ನಾವು ಅದನ್ನು ಖಂಡಿಸ್ತೇವೆ. ಈ ಒಂದು ಭ್ರಷ್ಟ ರಾಜಕಾರಣ ನಮ್ಮ ರಾಜ್ಯದಲ್ಲಿ ಈಗಾಗಲೇ ನಡೀತಿರುವುದು ಭಾರಿ ಒಂದು ಬೇಸರದ ಸಂಗತಿಯಾಗಿದೆ. ಈ ಒಂದು ನಿಟ್ಟಿನಲ್ಲಿ ನಾವು ಬೆಳ್ತಂಗಡಿ ಮಹಿಳಾ ಮೋರ್ಚಾದ ಕಡೆಯಿಂದ ನೇರವಾಗಿ ಕರೆಯನ್ನು ಕೊಡ್ತಾ ಇದ್ದೇವೆ. ಇಂಥ ಭ್ರಷ್ಟ ರಾಜಕಾರಣವನ್ನು ಮಾಡುವಂತ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಆದಷ್ಟು ಬೇಗ ರಾಜೀನಾಮೆಯನ್ನು ಕೊಟ್ಟು ಜನತೆಗೆ ಒಳ್ಳೆ ಆಡಳಿತವನ್ನು ನಡೆಸುವಂತ ಅವಕಾಶವನ್ನು ಮಾಡಿಕೊಡ್ಬೇಕು. ಅದೇ ರೀತಿಯಲ್ಲಿ ಈ ಒಂದು ಭ್ರಷ್ಟಾಚಾರದ ಆಡಳಿತ ಹಾಗೂ ಬೆಲೆ ಏರಿಕೆ ಈ ಎಲ್ಲ ಇದರಿಂದ ನಮ್ಮ ಜನಸಾಮಾನ್ಯರಿಗೆ ತೊಂದರೆಯನ್ನು ಮಾಡುತ್ತಿರುವಂತ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಧಿಕ್ಕಾರವನ್ನು ಹೇಳ್ತಾ ಇದ್ದೇವೆ ಹಾಗೂ ಇದನ್ನು ಅತ್ಯಂತ ಒಂದು ವಿಷಯದಿಂದ ಖಂಡಿಸ್ತೇವೆ ಅಂತ ಹೇಳಲಿಕ್ಕೆ ನಾನು ತುಂಬಾ ಸಂತೋಷ ಪಡ್ತಾ ಇದ್ದೇನೆ. ಈಗಾಗಲೇ ನಾವು ನಡೆಸಿದಂತ ಪ್ರತಿಭಟನೆಯ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಕರೆಯನ್ನು ಕೂಡ ಕೊಟ್ಟಿದ್ದೇವೆ. ಈ ಒಂದು ಭ್ರಷ್ಟ ಆಡಳಿತ ಇಲ್ಲಿಗೆ ಕೊನೆಗೊಳ್ಬೇಕು ಮತ್ತು ಯಾವುದೇ ಇನ್ನು ಮುಂದಕ್ಕೆ ಬಡವರಿಗೆ ಮತ್ತು ರಾಜ್ಯದಲ್ಲಿ ಅತ್ಯಂತ ಒಳ್ಳೆಯ ರಾಜಕಾರಣ ನಡಿಬೇಕು ಅಂತ ಕೇಳ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಇಲ್ಲಿ ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಕೂಡ ದ್ವೇಷದ ರಾಜಕಾರಣವನ್ನು ನಡೆಸ್ತಿರುವಂತ ಕಾಂಗ್ರೆಸ್ ಸರ್ಕಾರವನ್ನು ನಾವು ಧಿಕ್ಕರಿಸ್ತಾ ಇದ್ದೇವೆ. ಆ ದ್ವೇಷದ ರಾಜಕಾರಣಕ್ಕೋಸ್ಕರ ನಮ್ಮ ಹಿಂದುತ್ವದ ಒಂದು ವಿಷಯದಲ್ಲಿ ಕೂಡ ಹಿಂದೂಗಳಿಗೆ ಅತ್ಯಂತ ಅನ್ಯಾಯವನ್ನು ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತ ಒಂದು ಹಿಂದುತ್ವ ಮತ್ತು ನಮ್ಮ ಬಿಜೆಪಿಯ ನಾಯಕರುಗಳ ಮೇಲೆ ಒಂದು ಸುಳ್ಳು ಕೇಸುಗಳನ್ನು ಹಾಕಿ ಅವರನ್ನೊಂದು ಮಟ್ಟ ಹಾಕುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ದೇವರು ದೈವಗಳ ದಯೆಯಿಂದ ಈ ಒಂದು ಭ್ರಷ್ಟ ಆಡಳಿತ ಇಲ್ಲಿಗೆ ನಿಲ್ಬೇಕು ಮತ್ತು ಇನ್ನು ಮುಂದಕ್ಕೆ ಅವರಿಗೆ ಅಂತ ಅವಕಾಶ ಬರಲೇಬಾರದು ಅಂತ ಹೇಳುತ್ತಾ ಈ ಒಂದು ಭ್ರಷ್ಟ ರಾಜಕಾರಣವನ್ನು ನಾವು ಮಹಿಳಾ ಮೋರ್ಚಾ ಬೆಳ್ತಂಗಡಿ ವತಿಯಿಂದ ಖಂಡಿಸಿ ಈಗಾಗಲೇ ಅತ್ಯಂತ ವೇಗವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡ್ಬೇಕು ಅಂತ ಹೇಳಿ ನಾವು ಕರೆಯನ್ನು ಕೊಡ್ತಾ ಇದ್ದೇವೆ.
ನನ್ನ ಹೆಸರು CK Chandrakala, ಜಿಲ್ಲಾ SC ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ. ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಬಡವರ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ದೌರ್ಜನ್ಯವನ್ನು ನಡೆಸ್ತಾ ಇದೆ. ಮುಖ್ಯವಾಗಿ ಅನೇಕ ಹಗರಣಗಳನ್ನು ಕೂಡ ಮಾಡ್ತಾ ಇದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಮೀಸಲಿರಿಸಿದ ಹಣವನ್ನು ಇವತ್ತು ಬೇರೆ ಕಾರಣಕ್ಕೆ ಅದನ್ನು ದೋಚುವಂಥದ್ದು, ಬೇರೆ ಬೇರೆ ಕಾರ್ಯಗಳಿಗೆ ಅದನ್ನು ಉಪಯೋಗಿಸುವಂಥದ್ದು ನಿರಂತರವಾಗಿ ನಡೆಯುತ್ತಿದೆ. ಇದು ನಿಜವಾಗಿಯೂ ಖಂಡನೀಯ. ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಅನೇಕ ಅಭಿವೃದ್ಧಿ ಕಾರ್ಯಗಳು, ಪರಿಶಿಷ್ಟ ಜಾತಿ ನಿಗಮದ ಕೆಲಸಗಳು ಕೂಡ ಸ್ಥಗಿತವಾಗುವಂಥದ್ದನ್ನು ಕೂಡ ನಾವು ಕಂಡಿದ್ದೇವೆ. ಇದರಿಂದಾಗಿ ಪರಿಶಿಷ್ಟ ಜಾತಿ ಪಂಗಡದವರ ಹಣದಿಂದ ಬದುಕುವಂತ ಈ ಕಾಂಗ್ರೆಸ್ ಸರ್ಕಾರದ ನಿರ್ಧಾರಗಳು ಖಂಡನೀಯ. ಇದನ್ನು ನಾವು ಎಂದಿಗೂ ಸಹಿಸುವುದಿಲ್ಲ. ಅಲ್ಲದೆ ವಾಲ್ಮೀಕಿ ನಿಗಮದಿಂದ ಕೂಡ ಇವತ್ತು ಮೀಸಲಿರಿಸಿದ ಹಣವನ್ನು ಅದನ್ನು ಬೇರೆ ವಿನಿಯೋಗ ಮಾಡಿ, ಬೇರೆ ಕಾರ್ಯಗಳ ವಿನಿಯೋಗವಾಗಿ ಅವರ ನಿಗಮವನ್ನು ಮುಚ್ಚುವಂತಹ ಪರಿಸ್ಥಿತಿಯನ್ನು ಕೂಡ ನಿರ್ಮಾಣ ಮಾಡಿದೆ. ಇಂತಹ ಕಾಂಗ್ರೆಸ್ ಸರ್ಕಾರದ ಈ ಧೋರಣೆ, ಅವರ ನೀತಿಯನ್ನು ಕೂಡ ನಾವು ಖಂಡಿಸ್ತಾ, ಇಂತಹ ಸರ್ಕಾರ ಯಾವತ್ತು ಬಡವರ ಜೀವನದ ಮೇಲೆ ಆಟ ಆಡ್ಲಿಕ್ಕೆ ಬಾರ್ದು. ಬಡವರಿಗೆ ಏನ್ ಸಿಗ್ಬೇಕು, ಮಹಿಳೆಯರಿಗೆ ಏನ್ ಸಿಗ್ಬೇಕು, ಮಕ್ಕಳಿಗೆ ಏನ್ ಸಿಗ್ಬೇಕು ಅದನ್ನು ಸಕಾಲದಲ್ಲಿ ದೊರಕಿಸ್ಕೊಡ್ಲಿಕ್ಕೆ, ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಲಿಕ್ಕೆ ಹಣವನ್ನು ಉಪಯೋಗಿಸಿ ಮಾಡುವಂಥದ್ದು ಆಗ್ಬೇಕು ಅಂತ ಹೇಳ್ತಾ ಇದ್ದೇನೆ. ಅಲ್ಲದೆ ಈ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳು ಇದನ್ನು ಗಮನಿಸಿ ಕೂಡಲೇ ರಾಜೀನಾಮೆ ಕೊಡುವುದು ಒಳಿತು. ಯಾಕಂದ್ರೆ ಇವು ಬಡವರ ಜೀವನದ ಮೇಲೆ ಆಟವಾಡುವವರು ಯಾವತ್ತೂ ಹೆಚ್ಚು ಕಾಲ ರಾಜ್ಯಭಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂತದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.
ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಪಾರ್ಟಿ ಮಾಡೋಕೆ best location Sheetal Garden Restaurant Ujire. Boarding and lodging ಹಾಗೂ ಬಾರ್ ಫೆಸಿಲಿಟಿ, ವಿಶಾಲವಾದ ರೂಮ್ಸ್ ಜೊತೆ 24x7 ಬಿಸಿ ನೀರಿನ ವ್ಯವಸ್ಥೆ, ಎಸಿ ಹಾಗೂ non AC rooms, deluxe rooms, suite rooms, ಶುಭ ಸಮಾರಂಭಗಳಿಗೆ ಸುಸಜ್ಜಿತ party hall, open roof garden, multi cuisine food and catering ವ್ಯವಸ್ಥೆ ಇರಲಿದೆ. ಎಲ್ಲ ಸೌಕರ್ಯಗಳು ಒಂದೇ ಕಡೆ, ಅದು ನಮ್ಮ ಶೀತಲ್ ಗಾರ್ಡನ್ ಅಂಡ್ ರೆಸ್ಟೋರೆಂಟ್ ಉಜಿರೆಯಲ್ಲಿ. ರೂಮ್ ಬುಕ್ಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9483051028 ಅಥವಾ 7337708546.